ಮೂರನೇ ತರಗತಿ ಕನ್ನಡ ಪಾಠ ಆರು, ಈಸೂರು ಸ್ವಗತ ಪ್ರಶ್ನೋತ್ತರಗಳು. ಅಭ್ಯಾಸ: ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಈಸೂರು ಯಾವ ಜಿಲ್ಲೆಯಲ್ಲಿದೆ? ಉತ್ತರ: ಈಸೂರು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಪ್ರಶ್ನೆ ಎರಡು, ಗಾಂಧೀಜಿಯವರು ಆರಂಭಿಸಿದ ಚಳುವಳಿ ಯಾವುದು? ಉತ್ತರ: ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿಯನ್ನು ಆರಂಭಿಸಿದರು. ಪ್ರಶ್ನೆ ಮೂರು, ಈಸೂರಿನ ಜನತೆ ಯಾರ ಅಧಿಕಾರವನ್ನು ಧಿಕ್ಕರಿಸಿದರು? ಉತ್ತರ: ಈಸೂರಿನ ಜನತೆ ಬ್ರಿಟಿಷ್ ಸರ್ಕಾರದ ಅಧಿಕಾರವನ್ನು ಧಿಕ್ಕರಿಸಿದರು. ಪ್ರಶ್ನೆ ನಾಲ್ಕು, ಈಸೂರಿನ ಜನತೆ ತಮ್ಮ ಹಳ್ಳಿಯನ್ನು ಏನೆಂದು ಘೋಷಿಸಿದರು? ಉತ್ತರ: ಈಸೂರಿನ ಜನತೆ ತಮ್ಮ ಹಳ್ಳಿಯನ್ನು ಸ್ವತಂತ್ರ ಹಳ್ಳಿ ಎಂದು ಘೋಷಿಸಿದರು. ಪ್ರಶ್ನೆ ಐದು, ಈಸೂರು ಜನರ ಘೋಷಣೆ ಏನು? ಉತ್ತರ: ಏಸೂರು ಕೊಟ್ಟರು ಈಸೂರು ಬಿಡೆವು. ಇದು ಈಸೂರು ಜನರ ಘೋಷಣೆ. ಪ್ರಶ್ನೆ ಆರು, ಸ್ಥಳೀಯ ಸರ್ಕಾರದ ಅಮಲ್ದಾರ ಮತ್ತು ಪೊಲೀಸ್ ಅಧಿಕಾರಿಯ ಹೆಸರೇನು? ಉತ್ತರ: ಸ್ಥಳೀಯ ಸರ್ಕಾರದ ಅಮಲ್ದಾರ ಸಾಹುಕಾರ ರಾಜಣ್ಣ ಮತ್ತು ಪೊಲೀಸ್ ಅಧಿಕಾರಿ ಮಲ್ಲಪ್ಪಯ್ಯ. ಪ್ರಶ್ನೆ ಏಳು, ಅಗಸೆ ಬಾಗಿಲಿನಲ್ಲಿ ಹಾಕಿದ್ದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ: ಅಗಸೆ ಬಾಗಿಲಿನಲ್ಲಿ ಹಾಕಿದ್ದ ಫಲಕದಲ್ಲಿ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಈಸೂರಿನಲ್ಲಿ ಪ್ರವೇಶವಿಲ್ಲ ಎಂದು ಬರೆದಿತ್ತು. ಪ್ರಶ್ನೆ ಎಂಟು, ಹೊಸ ಸರ್ಕಾರದ ಅಧಿಕಾರಿಗಳು ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡಿದ ಆಜ್ಞೆ ಏನು? ಉತ್ತರ: ಹೊಸ ಸರ್ಕಾರದ ಅಧಿಕಾರಿಗಳು ಬ್ರಿಟಿಷ್ ಅಧಿಕಾರಿಗಳಿಗೆ ರಾಜೀನಾಮೆ ಕೊಟ್ಟು ಗಾಂಧಿ ಟೋಪಿ ಹಾಕಿಕೊಂಡು ಈಸೂರು ಸರ್ಕಾರದಲ್ಲಿ ಕೆಲಸ ಮಾಡಬೇಕೆಂದು ಆಜ್ಞೆ ಮಾಡಿದರು. ಪ್ರಶ್ನೆ ಒಂಬತ್ತು, ಸ್ವಗತ ಎಂದರೇನು? ಉತ್ತರ: ತನಗೆ ತಾನೇ ಹೇಳಿಕೊಳ್ಳುವುದು ಸ್ವಗತ ಎನ್ನುತ್ತಾರೆ. ಕಾರಣ ಕೊಡು. ಒಂದು, ಈಸೂರು ಶಿವಮೊಗ್ಗ ಜಿಲ್ಲೆಗೆ ಹೆಸರು ತಂದಿತು. ಕಾರಣ: ತಮ್ಮದೇ ಸರ್ಕಾರ ರಚಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವತಂತ್ರ ಪ್ರೇಮಿಗಳ ಊರು ಈ ಈಸೂರು. ಹಾಗಾಗಿ ಈಸೂರು ಶಿವಮೊಗ್ಗ ಜಿಲ್ಲೆಗೆ ಹೆಸರು ತಂದಿತು. ಎರಡು, ಹೊಸ ಸರ್ಕಾರದಲ್ಲಿ ಮಕ್ಕಳನ್ನು ಅಧಿಕಾರಿಗಳನ್ನಾಗಿ ಮಾಡಿದರು. ಕಾರಣ: ಭವಿಷ್ಯದ ಪ್ರಜೆಗಳಾದ ಮಕ್ಕಳನ್ನು ಒಳಗೊಂಡ ತಮ್ಮದೇ ಸರ್ಕಾರವನ್ನು ರಚಿಸಿ ಊರ ರಕ್ಷಣೆಗೆ ನಿಲ್ಲಲು ಹೊಸ ಸರ್ಕಾರದಲ್ಲಿ ಮಕ್ಕಳನ್ನು ಅಧಿಕಾರಿಗಳನ್ನಾಗಿ ಮಾಡಿದರು. ಮುಖ್ಯ ಪ್ರಶ್ನೆ ಮೂರು, ಬಿಟ್ಟ ಸ್ಥಳವನ್ನು ಸರಿಯಾದ ಪದದಿಂದ ತುಂಬು. ಒಂದು, ಅಧಿಕಾರಿಗಳು ಕಂದಾಯ ವಸೂಲಿಗೆ ಡ್ಯಾಶ್ ಪುಸ್ತಕಗಳೊಂದಿಗೆ ಬಂದರು. ಉತ್ತರ: ಖಾತೆ ಕಿದ್ರಿ. ಅಧಿಕಾರಿಗಳು ಕಂದಾಯ ವಸೂಲಿಗೆ ಖಾತೆ ಕಿದ್ರಿ ಪುಸ್ತಕಗಳೊಂದಿಗೆ ಬಂದರು. ಎರಡು, ದೇವಸ್ಥಾನದ ಮುಂದೆ ಡ್ಯಾಶ್ ಸಭೆ ನಡೆಸಿದರು. ಉತ್ತರ: ಗುಪ್ತ. ದೇವಸ್ಥಾನದ ಮುಂದೆ ಗುಪ್ತ ಸಭೆ ನಡೆಸಿದರು. ಮೂರು, ಅವರಿಗೆ ಐವತ್ತು ರೂಪಾಯಿ ಡ್ಯಾಶ್ ವಿಧಿಸಲಾಯಿತು. ಉತ್ತರ: ದಂಡ. ಅವರಿಗೆ ಐವತ್ತು ರೂಪಾಯಿ ದಂಡ ವಿಧಿಸಲಾಯಿತು.
ಮುಖ್ಯ ಪ್ರಶ್ನೆ ನಾಲ್ಕು, ಸರಿ ತಪ್ಪು ಗುರುತಿಸು. ಒಂದು, ಪಟೇಲ್ ಚನ್ನಬಸವಯ್ಯ ಮತ್ತು ಸಾನುಭೋಗ ರಂಗನಾಥ್ ರಾವ್ ಸ್ವತಂತ್ರ ಸರ್ಕಾರದ ಅಧಿಕಾರಿಗಳು. ಈ ಹೇಳಿಕೆ ತಪ್ಪಾಗಿದೆ. ಎರಡು, ಬ್ರಿಟಿಷ್ ಅಧಿಕಾರಿಗಳು ಗ್ರಾಮ ಪ್ರವೇಶಿಸದಂತೆ ಜನರು ಪ್ರತಿಭಟಿಸಿದರು. ಈ ಹೇಳಿಕೆ ಸರಿಯಾಗಿದೆ. ಮೂರು, ಈಸೂರಿನ ಸ್ವತಂತ್ರ ಸರ್ಕಾರದ ರಚನೆಯನ್ನು ತಿಳಿದ ಬ್ರಿಟಿಷ್ ಅಧಿಕಾರಿಗಳು ಸಂತಸಗೊಂಡರು. ಈ ಹೇಳಿಕೆ ತಪ್ಪಾಗಿದೆ. ಮುಖ್ಯ ಪ್ರಶ್ನೆ ಐದು, ವಿರುದ್ಧಾರ್ಥಕ ಪದಗಳನ್ನು ಹೊಂದಿಸಿ ಬರೆ. ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಆರಂಭ, ಮುಕ್ತಾಯ, ಪ್ರವೇಶ, ನಿರ್ಗಮನ, ಸೋಲು, ಗೆಲುವು, ಧೀರ, ಏಡಿ. ಸಾಮರ್ಥ್ಯ ಆಧಾರಿತ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರುವ ವಾಕ್ಯಗಳನ್ನು ನಕಲು ಮಾಡು. ವಾಕ್ಯಗಳು: ಏಸು ಕೊಟ್ಟರು ಈಸೂರು ಬಿಡೆವು, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಈಸೂರಿನಲ್ಲಿ ಪ್ರವೇಶವಿಲ್ಲ. ಮಕ್ಕಳೇ, ಈ ವಾಕ್ಯಗಳನ್ನು ನೋಡಿಕೊಂಡು ದುಂಡಾಗಿ ನಕಲು ಮಾಡಿ. ಮುಖ್ಯ ಪ್ರಶ್ನೆ ಎರಡು, ಇಲ್ಲಿ ಕೊಟ್ಟಿರುವ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಬರೆ. ವಾಕ್ಯ ಒಂದು, ಆಳುತ್ತಿದ್ದರು ಹಿಂದೆ ಬ್ರಿಟಿಷರು ಭಾರತವನ್ನು. ಸರಿಪಡಿಸಿರುವ ವಾಕ್ಯ: ಭಾರತವನ್ನು ಹಿಂದೆ ಬ್ರಿಟಿಷರು ಆಳುತ್ತಿದ್ದರು. ಎರಡು, ಸ್ವಾತಂತ್ರ್ಯ ಈಸೂರಿನವರು ಪ್ರೇಮಿಗಳು. ಸರಿಪಡಿಸಿರುವ ವಾಕ್ಯ: ಈಸೂರಿನವರು ಸ್ವಾತಂತ್ರ್ಯ ಪ್ರೇಮಿಗಳು. ಸಾಮರ್ಥ್ಯಾಧಾರಿತ ಚಟುವಟಿಕೆಯಲ್ಲಿ ಮುಖ್ಯ ಪ್ರಶ್ನೆ ಮೂರು, ಚಿತ್ರ ನೋಡಿ ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯ ರಚಿಸಿ ಸೂಕ್ತ ವಿನ್ಯಾಸ ಮತ್ತು ಅಂತರದೊಂದಿಗೆ ಬರೆ. ಪದಗಳು: ದಾರ, ಬಟ್ಟೆ, ಹೆಂಗಸು, ಪ್ಯಾಂಟು, ಸೀರೆ, ಲಂಗ, ಒಣಗಿಸು ಸೂರ್ಯ. ಕೊಟ್ಟಿರುವ ಚಿತ್ರ ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ವಾಕ್ಯಗಳು: ಒಂದು, ಹೆಂಗಸು ಸೂರ್ಯನ ಬಿಸಿಲಿಗೆ ಬಟ್ಟೆ ಒಣಗಿಸುತ್ತಿದ್ದಾಳೆ. ವಾಕ್ಯ ಎರಡು, ಹೆಂಗಸು ದಾರದ ಮೇಲೆ ಪ್ಯಾಂಟು, ಸೀರೆ, ಲಂಗಗಳನ್ನು ಒಣಗಿಸಲು ಹಾಕುತ್ತಿದ್ದಾಳೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಚಿತ್ರ ನೋಡಿ ಮಾದರಿಯಂತೆ ಬರೆ. ಮಾದರಿ. ಚಿತ್ರ ಒಂದು, ಗಾಡಿ, ಗಾಡಿಗಳು, ಕುದುರೆ, ಕುದುರೆಗಳು, ಗಿಳಿ, ಗಿಳಿಗಳು. ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಎರಡು, ಆವರಣದಲ್ಲಿ ಕೊಟ್ಟಿರುವ ಸೂಕ್ತ ಪದ ಆರಿಸಿ ಮಾದರಿಯಂತೆ ಬಹುವಚನ ಪದಗಳನ್ನು ಬರೆ. ಪದಗಳು: ಅಣ್ಣಂದಿರು, ಚಿಕ್ಕಮ್ಮಂದಿರು, ಚಿಕ್ಕಪ್ಪಂದಿರು, ತಮ್ಮಂದಿರು, ಮಾವಂದಿರು, ಅಜ್ಜಂದಿರು. ಮಾದರಿ: ಅಕ್ಕ, ಅಕ್ಕಂದಿರು, ಅಣ್ಣ, ಅಣ್ಣಂದಿರು, ತಮ್ಮ, ತಮ್ಮಂದಿರು, ಚಿಕ್ಕಮ್ಮ, ಚಿಕ್ಕಮ್ಮಂದಿರು, ಅಜ್ಜ, ಅಜ್ಜಂದಿರು, ಮಾವ, ಮಾವಂದಿರು, ಚಿಕ್ಕಪ್ಪ, ಚಿಕ್ಕಪ್ಪಂದಿರು. ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಮೂರು, ಚಿತ್ರವನ್ನು ಗಮನಿಸು, ಮಾದರಿಯಂತೆ ಒಂದಕ್ಕಿಂತ ಹೆಚ್ಚು ಇರುವುದನ್ನು ಬಹುವಚನದಲ್ಲಿ ಬರೆ. ಮಾದರಿ: ಮನೆಗಳು. ಇಲ್ಲಿ ಚಿತ್ರದಲ್ಲಿರುವ ಒಂದಕ್ಕಿಂತ ಹೆಚ್ಚು ಇರುವುದು ಜನರು, ಮರಗಳು, ಮಳಿಗೆಗಳು, ಕಂಬಗಳು, ವಿದ್ಯುತ್ ತಂತಿಗಳು.
ಮಕ್ಕಳೇ, ನಿಮಗಿದು ತಿಳಿದಿರಲಿ, ಒಂದು ಎಂಬ ಅರ್ಥ ಕೊಡುವ ಪದಗಳು ಏಕವಚನ, ಒಂದಕ್ಕಿಂತ ಹೆಚ್ಚು ಎಂಬ ಅರ್ಥ ಕೊಡುವ ಪದಗಳು ಹಾಗೂ ಗೌರವ ಸೂಚಕ ಪದಗಳು ಬಹುವಚನ. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಇಲ್ಲಿ ಕೊಟ್ಟಿರುವ ಕೆಲವು ಅನ್ಯದೇಶೀಯ ಶಬ್ದಗಳನ್ನು ಓದಿ ತಿಳಿ. ಅನ್ಯದೇಶೀಯ ಪದಗಳು: ಅರಬಿಕ್ ಪದಗಳು ಖಾತೆ, ಕಿದ್ರಿ, ಅಮಲ್ದಾರ, ಮೊಕದ್ದಮೆ, ಕಚೇರಿ, ಕುರ್ಚಿ. ಇಂಗ್ಲಿಷ್ ಪದಗಳು ಸ್ಕೂಟರ್, ಬಕೆಟ್, ನಿಕ್ಕರ್, ಪ್ಯಾಂಟು, ಬ್ಯಾಂಕು. ಹಿಂದೂಸ್ತಾನಿ ಪದಗಳು ಟೋಪಿ, ಗಡಿಯಾರ, ಗಾಡಿ, ಗಿರಾಕಿ, ಗಾಬರಿ. ಮಕ್ಕಳೇ, ನಿಮಗಿದು ತಿಳಿದಿರಲಿ, ಒಂದು ಭಾಷೆಯ ಮೂಲ ಪದಗಳನ್ನು ದೇಶೀಯ ಪದಗಳೆಂದು, ಬೇರೆ ಭಾಷೆಗಳಿಂದ ತೆಗೆದುಕೊಂಡ ಶಬ್ದಗಳನ್ನು ಅನ್ಯದೇಶೀಯ ಶಬ್ದಗಳೆಂದು ಕರೆಯುವರು. ಭಾಷಾ ಚಟುವಟಿಕೆಯಲ್ಲಿನ ಮುಖ್ಯ ಪ್ರಶ್ನೆ ಎರಡು, ನುಡಿಗಟ್ಟು ಅರ್ಥ ತಿಳಿ. ನುಡಿಗಟ್ಟು ಅರ್ಥ: ಎತ್ತಿದ ಕೈ ಪ್ರವೀಣ ನಿಪುಣ, ಕಬ್ಬಿಣದ ಕಡಲೆ ಕಠಿಣವಾದ ವಿಷಯ, ತಲೆ ಹಾಕು ಮಧ್ಯ ಪ್ರವೇಶಿಸು. ನುಡಿಗಟ್ಟು ಮತ್ತು ಅದರ ಅರ್ಥ: ಎಳ್ಳಷ್ಟು ಅತ್ಯಲ್ಪ, ರೈಲು ಬಿಡು ಸುಳ್ಳು ಹೇಳು, ಕಾಲು ತೆಗೆ ಹೊರಡು. ಭಾಷಾ ಚಟುವಟಿಕೆಯಲ್ಲಿನ ಮುಖ್ಯ ಪ್ರಶ್ನೆ ಮೂರು, ವಾಕ್ಯದಲ್ಲಿನ ಬಿಟ್ಟ ಸ್ಥಳವನ್ನು ಹಿಂದೆ ಕೊಟ್ಟಿರುವ ನುಡಿಗಟ್ಟುಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬರೆ. ಒಂದು, ರಾಜು ಕೆಲಸ ಮಾಡುವುದರಲ್ಲಿ ಡ್ಯಾಶ್. ಉತ್ತರ ಎತ್ತಿದ ಕೈ. ಎರಡು, ಅವರು ಮಾತನಾಡುವಾಗ ನಾನು ಅನವಶ್ಯಕವಾಗಿ ಡ್ಯಾಶ್ ತಲೆ ಹಾಕಬಾರದು. ಮೂರು, ಕೆಲವರು ತಮಗೆ ಗೊತ್ತಿಲ್ಲದಿದ್ದರೂ ಸುಮ್ಮನೆ ಡ್ಯಾಶ್. ಉತ್ತರ ರೈಲು ಬಿಡುತ್ತಾರೆ. ನಾಲ್ಕು, ಅಮ್ಮ ಕೆಲಸ ಹೇಳಿದರೆ ನನ್ನ ತಮ್ಮ ಡ್ಯಾಶ್. ಉತ್ತರ ಕಾಲು ತೆಗೆಯುವನು. ನಿಮಗಿದು ತಿಳಿದಿರಲಿ, ನುಡಿಗಟ್ಟು ಎಂದರೆ ವಿಶಿಷ್ಟವಾದ ಮಾತಿನ ಜೋಡಣೆ. ಮಕ್ಕಳೇ, ಈ ಕೆಳಗಿನ ಜಾಗದಲ್ಲಿ ವೃತ್ತಪತ್ರಿಕೆಯಲ್ಲಿರುವ ಮುದ್ರಿತ ಅಕ್ಷರಗಳು, ದಪ್ಪ ಅಕ್ಷರಗಳು, ಸಣ್ಣ ಅಕ್ಷರಗಳು ಪದಗಳನ್ನು ಕತ್ತರಿಸಿ ಅಂಟಿಸಿ. ಮಕ್ಕಳೇ, ಈಸೂರು ಸ್ವಗತ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಏಸೂರು ಎಷ್ಟು ಊರು, ದಂಡೆ ದಡ, ತೊಲಗು ಹೋಗು, ಚಳುವಳಿ ಹೋರಾಟ, ಪ್ರೇರಿತ ಪ್ರಚೋದಿತ, ತೆರಿಗೆ ಕರ ಅಥವಾ ಕಂದಾಯ, ಧಿಕ್ಕರಿಸು ತಿರಸ್ಕರಿಸು, ಪ್ರತಿಭಟನೆ ವಿರೋಧ, ನಿರಾಯುಧ ಆಯುಧವಿಲ್ಲದೆ, ಲಾಠಿ ಬಿದುರಿನ ಕೋಲು, ರೊಚ್ಚಿಗೆದ್ದ ಕೋಪಗೊಂಡ, ಘೋಷಣೆ ಗಟ್ಟಿಯಾಗಿ ಕೂಗು, ಲೂಟಿ ದೋಚು, ಬಂಡೇಳು ದಂಗೆ, ಧೃತಿಗೆಡು ಧೈರ್ಯಗುಂದು, ಫಲಕ ಬರಹದ ಹಲಗೆ, ಆಜ್ಞೆ ಆದೇಶ, ದಂಡ ಜುಲ್ಮಾನೆ, ಹರಸು ಆಶೀರ್ವದಿಸು, ಕಲಿಗಳು ವೀರರು, ಅಗಸೆ ಊರ ಮುಂದಿನ ಬಾಗಿಲು ಅಥವಾ ಮುಖ್ಯದ್ವಾರ.
ಟಿಪ್ಪಣಿ: ಸ್ವಾತಂತ್ರ್ಯ ಪೂರ್ವ, ದೇಶ ಸ್ವತಂತ್ರವಾಗುವುದಕ್ಕೆ ಮುನ್ನ. ಸ್ವತಂತ್ರ ಹಳ್ಳಿ, ಪರಕೀಯರ ಆಡಳಿತದಿಂದ ಬಿಡುಗಡೆ ಹೊಂದಿದ ಗ್ರಾಮ. ಖಾತೆ ಕಿದ್ರಿ, ಮನೆ ಭೂಮಾಲೀಕರ ವಿವರವಿರುವ ಕಂದಾಯ ದಾಖಲೆ ಪುಸ್ತಕ. ಬಲಿದಾನ, ಒಳಿತಿಗಾಗಿ ಮಾಡುವ ಜೀವದಾನ. ಕಂದಾಯ, ಮನೆ, ಭೂಮಿ, ವ್ಯಾಪಾರ ವೃತ್ತಿ ಇತ್ಯಾದಿ ಗಳಿಕೆಯ ಮೇಲೆ ಸರ್ಕಾರ ವಿಧಿಸುವ ತೆರಿಗೆ. ಮೊಕದ್ದಮೆ, ಆಪಾದನೆಯನ್ನು ಆಧರಿಸಿ ಆಪಾದಿತನ ಮೇಲೆ ಆರೋಪ ಪಟ್ಟಿ ಸಿದ್ಧತೆ. ಅಮಲ್ದಾರ, ತಾಲೂಕಿನ ಭೂ ಕಂದಾಯ ಮುಂತಾದ ತೆರಿಗೆ ವಸೂಲು ಮಾಡಲು ಗೊತ್ತುಪಡಿಸಿರುವ ಅಧಿಕಾರಿ ಅಥವಾ ಈಗಿನ ತಹಸೀಲ್ದಾರ. ಮುಕ್ತಕಂಠ, ಸಂಕೋಚವಿಲ್ಲದೆ ನೇರವಾಗಿ ಹೇಳುವುದು. ಸ್ವಗತ, ತನಗೆ ತಾನೇ ಹೇಳಿಕೊಳ್ಳುವುದು.